ಯಾವ ಕಲಾವಿದನ ಹೆಸರು ತಗೊಂಗಿಲ್ಲ ಅಥವಾ ಯಾವ ಲೇಖಕರ ಹೆಸರು ತಗೊಂಗಿಲ್ಲ. ಒಬ್ರು ಒಳ್ಳೇದು ಬರದಾರ, ಒಬ್ರು ಕೆಟ್ಟದು ಬರದಾರ.
ಹೌದು.
ನೀ ಅತ್ತಿಯಲ್ಲ, ಒಳ್ಳೇದು ಸ್ವೀಕಾರ ಮಾಡೋದು, ಕೆಟ್ಟದು ಯಾಕೆ ತಗೋದಂತೇಳಿ. ತಂಗಿ, ಹಾಲೆಲ್ಲ ಒಳ್ಳೇದೇ ಇರ್ತದ ಖರೆ.
ಹೌದು.
ಉಪ್ಪ ಒಂದೇ ಹಳ್ಳ ಇರ್ತದ ಇಡೀ ಹಾಲಿಗೆಲ್ಲ. ಒಬ್ರು ಒಂದ ಬರದಾರ. ನನಗ ಆ ಬುಕ್ಕಿಗೆ ನನಗೇನು ಸಂಬಂಧ ಇಲ್ಲ. ಆ ನೇರವಾಗಿ ಆ ವಿಷಯಕ್ಕ ಅವ್ರು ಹೇಳುದು ಬರೋದಕ್ಕ ಅಜಗಜಾಂತರ ಫರಕ್ ಅದ.
ಹೌದು.
ಯಾಕಂದ್ರ ಆ ಹೆಣ್ಮಗಳ ಹೆಸರ ಕಲಾವತಿ.
ಹೌದು.
ಗಂಡ ತೀರ್ಕೊಂಡಿದ್ದ ಅಕ್ಕಿಂದು. ಆ ಗಂಡನ ಹೆಸರ ರಾಮಣ್ಣ.
ಹೌದು.
ಏನು?
ರಾಮಣ್ಣ.
ಆ ಕೂಸಿನ ಹೆಸರ ಕುಮಾರ ಅಂತೇಳಿ ಅವ್ರು ಕರೆದಾರ ಅಂತೇಳಿ ಹಿಂಗ ಹಿರಿಯರು ಹೇಳ್ಕೊತಾರಿ. ಅವರಿಗೆ ನೋಡಿದ್ರ ಬುಕ್ ಬರೆದವ್ರು ಕೇಸ್ ಮಾಡ್ರಿ ಅಂದ್ರೆ ಯಾವ ಮಾತಾಡಿರ್ತಾನ ಕಟ್ ಮಾಡಿ ಬಿಡೋದು, ಕುಡಿಸೋದು ಒಂದ್ ವರ್ಷ ಅವನಿಗೆ.
ಹೌದು.
ಆ ಯಾವ ನಾವು ಚಲೋ ಏನ್ರ ಹೇಳಕ್ ಹೋದೆ ತಿಳ್ಕೊರಿ.
ಹೌದು.
ಅದು ಕಟ್ ಮಾಡೋದು. ಪಿಂಟು ಮಾಸ್ತರ್ ಹಿಂಗಂದ್ರಿ.
ಹಾ ಹಾ ಹೋಯ್ತು ಎಲ್ಲ ಕಡೆ.
ಕುಡ್ರಿ ಮಗ. ಕ್ಷೇತ್ರವಾದ ಸುವರ್ಣ ಕರ್ನಾಟಕದಲ್ಲಿ
ಹೌದು.
ಹೆಸರುವಾಸಿಯಾದಂತ ಯಾವ ನಾಗರಮುನ್ನೋಳಿ ಪುಣ್ಯ ಕ್ಷೇತ್ರದಲ್ಲಿ
ಹಾ ಹಾ
ಜಗತ್ತಿನಾದಂತ ತಾಯಿನ ಜಗದವ್ವ ದೇವಿಯ ಒಂದ ಪುಣ್ಯ ಭೂಮಿಯಲ್ಲಿ ಕೂಡಿರುವ ಸಕಲ ತತ್ವಜ್ಞಾನಿಗಳಿಗೆ, ಶಿವ ಶರಣಿಯರಿಗೆ,
ಹೌದು.
ಕುಂಬಾರಿ ಜ್ಞಾನ ಸುತ್ತಮುತ್ತಲ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಕೃಷ್ಣ ದಂಡಿ ಮೇಲೆ ವಾಸ ಮಾಡುವಂತ
ಹಾ ಹಾ ಯಾರಿಪ್ಪ?
ಬೆಂಕಿ ಬಬಲಾದಿ ಅಂತೇಳಿ ಜಗತ್ತಿನ ಹೆಸರದ.
ಹೌದು ಹೌದು, ಬಿಡ್ದದ.
ಬಬಲಾದಿ ಸದಾಶಿವ ಮತ್ತೆ ಚಿಕ್ಕಯ್ಯನವರು ಮುಂಡಿಗೆ ಒಳಗ ಕಾಲಜ್ಞಾನದ ಮಾತು ಹೇಳ್ಯಾರ.
ಹೌದು ಹೌದು. ಏನ್ ಹೇಳ್ಯಾರಿಪ್ಪ ಮಾತಾ?
ಯಾವ ನಾಮ ಹಚ್ಚುವ ಕೀಲ ನೇಮಾದಿಗಳ ಕೇಳರಿ.
ಹೌದು.
ನೇಮದಿಂದ ಹೇಳುತ್ತಾರನ್ನ.
ಹಾ ಹಾ
ಇವ್ರು ಎಂತ ಮಾತು ಹೇಳ್ತಾರ.
ಹೌದು.
ನಾಮ ಹಚ್ಚುವ ಕೀಲ ನೇಮಾದಿಗಳ ಕೇಳರಿ, ನೇಮದಿಂದ ಹೇಳುತ್ತಾರನ್ನ.
ಹಾ ಹಾ
ನಾಮವೇ ಕೀಲ.
ಹೌದು.
ಒಂದು ಅರಿಯದ ಪಾಮಾರರಿಗೆ ಮೇಕ ಮುಂಗಲಿ ಬಂದಿ ತೇಳಣ್ಣ.
ಹಾ ಹಾ ಹೌದು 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 ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಅವ್ರ ಮಾತಾ?
ಇನ್ನ ಕೇಳರಿ ಜಗದ ಹೈರಾಣ.
ಹೌದು ಹೌದು.
ಸುಳ್ಳಲ್ಲ ಜಾಣ, ಇನ್ನ ನೋಡರಿ ಲೋಕದ ಆಟಣ್ಣ.
ಹಾ ಹಾ ಹಾ
ಸುಳ್ಳ ಜನರನ್ನ ಸುಳದ ನುಂಗುತ್ತ, ಕಳ್ಳ ಜನರನ್ನ ಕಡದ ಒಟ್ಟುತ್ತ.
ಹೌದು.
ಪಳ್ಳ ಬಿಡದೆ ಮನಿ ಹಕ್ಕು ಕೊಳ್ಳಿ ಹಚ್ಚವಳಣ್ಣ, ಇನ್ನ ಕೇಳರಿ ಲೋಕದ ಆಟಣ್ಣ.
ಹೌದು ಹೌದು, ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಮಾತ?
ಚಂದ್ರಗಿರಿ ತಾಯಿಯ ಒಂದು ಆಶೀರ್ವಾದದೊಂದಿಗೆ ಬಬಲಾದಿ ಚಿಕ್ಕಯ್ಯನವರು ಮುಂಡಿಗೆ ಮಾತ ಹೇಳ್ಯಾರ ಏನಂತೇಳಿ?
ಹೌದು. ಹಾ ಹಾ. ಏನು?
ಈ ಜಗತ್ತದ ಹೈರಾಣ ಮುಂದ ಹಿಂಗ ಆಗತ್ತದ ತಿಳಿ ಕಾಲಜ್ಞಾನದೊಳಗ ಹೇಳಿ ಬರೆದಿಟ್ಟು ಹೋಗ್ಯಾರ.
ಹೌದು ಹೌದು.
ನಾಮ ಹಚ್ಚುವ ಕೀಲ ನೇಮಾದಿಗಳ ಕೇಳರಿ ನೇಮದಿಂದ ಹೇಳುತ್ತಾರಣ್ಣ.
ಹಾ ಹಾ.
ಬಹಿರಂಗದೊಳಗ ನೋಡಕ್ಕ ನೇಮದಿಂದ ನಡವಳಿಕೆದೊಳಗ ಇದ್ದಂಗ ಅದಾರ.
ಹೌದು.
ಖರೆ ನಾಮವೇ ಕೀಲ.
ಹೌದು.
ನೋಡರಿ ಅಂತ ಮಾತು ಹೇಳ್ತಾರ.
ಹಾ ಹಾ, ಎಂತದ್ರಿಪ್ಪ?
ಒಂದು ಅರಿಯದ ಪಾಮಾರರಿಗೆ, ಅಜ್ಞಾನಿಗಳಿಗೆ, ಯಾವಾಗ ಅರಿಯದ ಅಜ್ಞಾನಿಗಳಿಗೆ ಮೇಕ ಮುಂಗಲಿ ಬಂದಿದ್ದೇಳಣ್ಣ.
ಹೌದು. ಹೌದು. ಹಾ ಹಾ.
ಎನ್ನ ಕೇಳರಿ ಜಗದ ಹೈರಾಣ.
ಹೌದು ಹೌದು.
ಹೇಳೋದದ.
ಏನು?
ಮಹಾತ್ಮರ ಮಾತ ಇವತ್ತ ಇಂಥ ಸತ್ಯಶರಣರ ಮಾತ ಇಂಥ ಪುಣ್ಯ ಭೂಮಿಯಾಗ ಬಿತ್ತುದದ.
ಹೌದು ಹೌದು ಹೌದು.
ಪರೋಪಕಾರಾರತಿ ವಾಹತಿ ನಲಂ ಪರೋಪಕಾರಾರತಿ ಧೂವತಿ ಗಾಯಂ.
ಹೌದು.
ಪರೋಪಕಾರಾರತಿ ಫಲತಿ ವೃಕ್ಷಂ ಪರೋಪಕಾರಾರತಿ ವಿಂದು ಶರೀರ ಅಂತ ಹೇಳಿದ್ರು.
ಹೌದು ಹೌದು.
ಹೊಳೆ ನೀರಾಗಿ ಹರಿತದ ಪರೋಪಕಾರಕ್ಕಾಗಿ.
ಹೌದು.
ಆಕಳ ಹುಲ್ಲು ತಿತ್ತದ, ನಮಗ ಹಾಲು ಕೊಡ್ತದ ಪರೋಪಕಾರಕ್ಕಾಗಿ.
ಹೌದು.
ತೋಟದಾಗಿದ್ದಂತ ಒಂದು ಮರ ತಾಪಿಸಿದಾಗ ನಿಂತಾಗ ನಮಗ ನೆರಳು ಕೊಡ್ತದ, ಹಣ್ಣ ಕೊಟ್ಟದ ಪರೋಪಕಾರಕ್ಕಾಗಿ.
ಹೌದು ಹೌದು.
ನೀ ಅರಿವಿನ ಜನ್ಮಕ್ಕೆ ಬಂದಿದ್ಯಪ್ಪ.
ಹಾ ಹಾ.
ಈ ಜನ್ಮದಲ್ಲಿ ಬಂದ ನಿನ್ನಿಂದ ಏನು ಪರೋಪಕಾರ ಆಗುತ್ತದ, ಏನ ಪರೋಪಕಾರ ಆಗ್ಯದ ಕೇಳುತ್ತಾರ.
ಹೌದು ಹೌದು.
ಆ ನಶ್ವರಾದ ದೇಹದ ಶರೀರ ನಾಶ ಆಗಂತದ, ಒಂದು ದಿನ ಬಿಟ್ಟು ಹೋಗವಿದ್ದಿ, ಇದು ನಿನಗ ಗೊತ್ತೈತಂದ್ರ ನಿನಗ ಜಗತ್ತದಾಗ ಕಾಲ ಹ್ಯಾಂಗ ಕಳಿಬೇಕು ಅನ್ನೋದು ಗೊತ್ತಾಗತ್ತದ.
ಹೌದು ಹೌದು.
ಒಂದು ದೃಷ್ಟಾಂತದ.
ಏನ್ರಿಪ್ಪ?
ಇದೇ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಶಿರಸಂಗಿ ಒಂದು ಹಳ್ಳಿ ಬರ್ತದ.
ಹೌದು.
ನಿಂಗರಾಜ ದೇಸಾಯಿ ಅವರ ಅಂತೇಳಿ ನಿಮಗೆ ಕೂನಿದ್ದಿರ್ಬೇಕು.
ಹೌದು.
ಶಿರಸಂಗಿ ಒಳಗ ನಿಂಗರಾಜ ದೇಸಾಯಿ ಅವರ ಆಗಿ ಹೋದರು.
ಹಾ ಹಾ.
ಅವರು ಅಗರ್ವ ಶ್ರೀಮಂತರು.
ಹೌದು.
6,000 ಎಕರೆ ಭೂಮಿ ನಿಂಗರಾಜ ದೇಸಾಯಿ ಅವರಿಗೆ.
ಹೌದು.
ಒಂದಲ್ಲ ಎರಡಲ್ಲ, ಒಂದು 60 ಹಳ್ಳಿ ಒಳಗ ಅವ್ರ ಹೆಸರಲ್ಲಿ ಇದ್ದಂತದ್ ಎಷ್ಟೆಂಟಿದ್ದು.
ಹೌದು ಹೌದು.
ಖರೆ ಭಗವಂತ ಕೊಡಲಾರದಂತ ಸಂಪತ್ತು ಕೊಟ್ಟಿದ ಖರೆ ಅವರ ಹೊಟ್ಟಿಲಿ ಮಕ್ಕಳ ಭಾಗ್ಯ ಇದ್ದಿತ್ತು.
ಹೌದು ಹೌದು.
ನೋಡ್ರಿ ಬಂಧುಗಳೇ, ನಿಂಗರಾಜ ದೇಸಾಯಿ ಅವರಿಗೆ ಸಿರಿ ಇಂತಾದ ಕೊಟ್ಟಿದ ಭಗವಂತ, ಖರೆ ಅವ್ರ ಹೊಟ್ಟಿನ ಮಕ್ಕಳ ಭಾಗ್ಯವಿಲ್ಲ.
ಹೌದು.
ಒಂದು ದಿವಸ ಮನಗದ ರಾತ್ರಿ ಮನಗದೊಳಗ ಸತಿಪತಿ ಕೂಡಿ ಮನೆಗ್ಯಾರ.
ಹಾ ಹಾ.
ಮಲಗುವಂತ ಸಮಯದೊಳಗ ಹೆಂಡತಿ ಕೇಳುತ್ತಾಳ ದೇಸಾಯಿ ಅವರಿಗೆ, ಎಲ್ರೀ ದೇಸಾಯಿ ಅವರ, 6,000 ಎಕರೆ ಭೂಮಿ ನಮಗದ.
ಹೌದು.
ಖರೆ ನಾಳೆಗೆ ಇದಕ್ಕೆ ಮಾಲಕ ಬೇಕಲ್ಲ, ಒಂದು ದತ್ತಕ ಮಗಾರೆ ಪಡ್ಕೊಂಡು ತಗೋನು, ನಾಳೆಗೆ ಇಷ್ಟಂಟಕ ಮಾಲಕ ಆಗಲಿ ಅವ.
ಹೌದು.
ಅವಾಗ ನಿಂಗರಾಜ್ ದೇಶವರು ಹೇಳುತ್ತಾರ ಹೆಂಡತಿಗೆ, ಇದರ ಮರ್ಮ ನಿನಗೆ ಗೊತ್ತಿಲ್ಲ.
ಏನತ್ತರಿ? ಹೌದು.
ನಾಳೆ ನೀ ಹೇಳುವಂತ ತಗೊಂಡಂತ ದತ್ತಕ್ಕೆ ಏನು ತಗೋತೀವ ಆ ಮಗ ಎಷ್ಟು ಮಂದಿ ಮನಿ ಮುರಿತಾನೋ, ಏನು ಒಳ್ಳೆ ಸಗುಣ ಸಂಪನ್ನ ಆಗುತ್ತಾನೋ, ಏನ ದುರಾಚಾರಿ ಆಗುತ್ತಾನೋ, ಎಂತ ಮಗ ಬರುತ್ತಾನೋ ಗೊತ್ತಾಗಂಗಿಲ್ಲ.
ಹೌದು.
ನಾವು ದತ್ತಕ್ಕೆ ಮಗ ತಗೋದು ಬೇಡ ಅಂತ ಹೇಳಿದ್ರು ಅವರು.
ಹೌದು.
ಅವರ ಪಾಲಿನ ಏನು ಆಸ್ತಿ ಅದ 6,000 ಎಕರೆ ಭೂಮಿ ಇತ್ತು. ಅವರೆಲ್ಲ ಸಾಲಿ ಕಲಿಯುವಂತ ಪ್ರತಿಯೊಂದು ಹುಡುಗರು ಕಾಲೇಜ್ದಾಗ ಆಗಲಿ ಹೈಸ್ಕೂಲ್ದಾಗ ಆಗಲಿ ವಿದ್ಯಾ ಸಂಪಾದನೆ ಮಾಡಿದ್ರೆ ಅವರೆಲ್ಲ ನನ್ನ ಮಕ್ಕಳು ಅಂತೇಳಿ ನಿಂಗರಾಜ ದೇಸಾಯಿ ಹೈಸ್ಕೂಲ್ ಅಂತೇಳಿ ರಿಜಿಸ್ಟರ್ ಮಾಡಿಬಿಟ್ರು.
ಹೌದು ಹೌದು.
ಮಹಾತ್ಮರ ಮಠಕ್ಕೆ ದಾನ ಮಾಡಿದ್ರು, ಪುಣ್ಯ ಕಾರ್ಯಕ್ಕೆ ದಾನ ಮಾಡಿದ್ರು. ಸಾಲಿ ಕಲಿತಿರ್ತಕ್ಕಂಥ ಹುಡುಗರಿಗೆ ಹೈಸ್ಕೂಲ್ ಕಂತ ಹೊಲ ಎಲ್ಲ ದಾನ ಮಾಡಿದ್ರು. 6 ಎಕರೆ ಭೂಮಿ ಅಷ್ಟೇ ಅವರ ಪಾಲಿಗೆ ಇಟ್ಟುಕೊಂಡ್ರು.
ಹೌದು ಹೌದು.
ನಿಂಗರಾಜ ದೇಸಾಯಿ ಅವರು 6 ಎಕರಷ್ಟೇ ತಮ್ಮ ಪಾಲಿಗೆ ಇಟ್ಟುಕೊಂಡಾರ. ಎಲ್ಲಿ? ಶಿರಸಂಗಿ ಭೂಮಿ ಒಳಗ.
ಹೌದು.
ಶಿರಸಂಗಿ ಗ್ರಾಮ ರಾಮದುರ್ಗ ಬಿಟ್ಟು ಒಂದು ಬಹಳ ಮಾಡಿ 8 ಕಿಲೋಮೀಟರ್ ಇದ್ದಿರಬಹುದು.
ಹೌದು.
ಅಲ್ಲಿ 6 ಎಕರೆ ತಮ್ಮ ಹುಟ್ಟಿದ ಭೂಮಿಯಾಗ ಇಡಬೇಕಂತೇಳಿ 6 ಎಕರೆ ಭೂಮಿ ತಮ್ಮ ಪಾಲಿನಿಟ್ರು. ಎಲ್ಲ ಪರೋಪಕಾರಕ್ಕಾಗಿ ದಾನ ಮಾಡಿಬಿಟ್ರು, ರಿಜಿಸ್ಟರ್ ಮಾಡಿದ್ರು.
ಹೌದು.
ಅಡವಿ ಕೆಲಸಕ್ಕಂತೇಳಿ ನಿಂಗರಾಜ ದೇಸಾಯಿ ಅವರ ಅಡವಿಗೆ 8 ಮಂದಿ ಹೆಣ್ಮಕ್ಕಳು ಕೆಲಸಕ್ಕಂತೇಳಿ ಬರುತ್ತಿದ್ರು.
ಹೌದು.
ಒಂದು ದಿವಸ ಹುಡುಗ ಏನು ಮಾಡಿದ್ರಿ?
ಏನ್ ಮಾಡುದು?
ತಾಯಿ ಜೊತೆಗೂಡಿ ಒಂದು ದಿವಸ ಹುಡುಗ ತಾಯಿ ಬರಳಿಗೆ ಕೈ ಹಿಡಿದು ತಾಯಿ ಜೊತೆನೆ ಆಡ್ಕೋತ ಆಡ್ಕೋತ ನಿಂಗರಾಜ ದೇಸಾಯಿ ಅವರ ಹೊಲಕ್ಕ ತೋಟಕ್ಕೆ ಬಂದದ.
ಹೌದು.
ಎಲ್ಲ ಹೆಣ್ಮಕ್ಳು ಅಡವಿ ಕೆಲಸ ಮಾಡ್ತಿದ್ರು. ಆ 6 ಎಕರೆ ಭೂಮಿ ಒಳಗ ದೊಡ್ಡದೊಂದು ಮಾವಿನ ಗಿಡ ಬೆಳೆದಿತ್ತು.
ಹೌದು.
ಬ್ಯಾಸಿಗೆ ದಿನ ಅದ, ಗಿಡದಾಗಿದ್ದಂತ ಏನ ಹಣ್ಣ ಇದ್ದು ಎಲ್ಲ ಪಾಡಗಾಯಾಗಿವು.
ಹೌದು.
ಗಿಡದಾಗಿದ್ದಂತ ಏನ ಹಣ್ಣುಗಳಿದ್ದು ನೋಡ್ರಿ, ಎಲ್ಲ ಪಾಡ ಪಾಡ ಕಾಯಾಗಿವು. ಆ ಗಿಡದ ನೆರಳಿನ ತೆಳಗ ಹುಡುಗ ಆಟ ಆಡ್ತಿತ್ತು.
ಹೌದು.
ನಿಂಗರಾಜ್ ದೇಸಾಯಿ ಅವರು ಕಾರ್ ತಗೊಂಡು ಬಂದು ಅದೇ ಗಿಡದ ಮಗ್ಗಲದಾಗ ಕಾರ ತರಬಿ ಕಾರಿನೊಳಗಿಂದ ಇಳಿದು ಒಂದು ಪೇಪರ್ ತಗೊಂಡು ಆ ಗಿಡದ ನೆರಳಿಗೆ ಕೂತು ಪೇಪರ್ ಓದ್ಕೊತ ಕೂತರು.
ಹೌದು.
ಹುಡುಗ ಆಟ ಆಡ್ಕೋತ ಆಟ ಆಡ್ಕೋತ ಹುಡುಗನ ನೆರಳು ಹೊತ್ತ ಮಾವಿನ ಗಿಡದ ಮ್ಯಾಗ.
ಮಾವಿನ ಮರದ ಮೇಲೆ ಹುಡುಗನ ನೆಗರು ಹೋಗ್ಯಾವ, ಕಾಯೆಲ್ಲ ಪಾಡಗಾಯ ಆಗ್ಯಾವ, ಹಣ್ಣ ಹಣ್ಣ ಕಾಯಿ ನೋಡುತ್ತದ ಹುಡುಗ.
ಹಾ ಹಾ.
ಅದರಲ್ಲಿ ಒಂದು ಕಾಯಿ ತಿನ್ನಬೇಕಂತೇಳಿ ಹುಡುಗಗ ಒಂದು ಆಸಕ್ತಿ ಆಯ್ತು.
ಹೌದು.
ಒಂದು ಕಲ್ಲ ತಗೊಂತು ಸಣ್ಣ ಹುಡುಗ, ಕಲ್ಲ ತಗೊಂಡು ಮಾವಿನ ಮರಕ್ಕೆ ಏನ ಪಾಡಗ ಇತ್ತು ಗುರಿ ಇಟ್ಟು ಕಲ್ಲ ಹೊಡಿತಾನ. ಒಂದ ಹಣ್ಣಿಗೆ ಕಲ್ಲ ಬಡಿತು, ಹಣ್ಣ ತೆಳಗ ಬಿತ್ತು ಕರೆ ಕಲ್ಲ ಹೋಗಿ ಲಿಂಗರಾಜ ದೇಸಾಯಿ ಅವರ ತಲೆಯಾಗ ಬಿತ್ತು.
ಹೌದು ಹೌದು.
ಕೇಳ್ರಿ ಬಂಧುಗಳೇ, ಲಿಂಗರಾಜ ದೇಸಾಯಿ ಅವರ ತಲೆಗೆ ಬಿತ್ತು, ತಲೆ ಒಡೆದು ಮೈಯೆಲ್ಲ ನೆತ್ತರು ಸೋರುತ್ತಿತ್ತು, ರಕ್ತ ಸೋರುತ್ತಿತ್ತು. ಹೆಣ್ಮಕ್ಳೆಲ್ಲ ಅಡಿಗೆ ಕೆಲಸ ಮಾಡ್ತಿದ್ರು. ನೋಡಿದ್ರು, ನಮಗ ಅನ್ನ ಹಾಕುವಂತ ಧನಿಗೆ ಎಂತ ದೇವರಿಗೆ ಹೊಡೆದ ಪಾಪಿಷ್ಟ ಅಂತೇಳಿ ಹುಡುಗಗೆ ಬಂದೆಲ್ಲರೂ ಹೊಡಿಲಿಗತ್ರು.
ಹೌದು ಹೌದು.
ಲಿಂಗರಾಜ ದೇಸಾಯಿ ಒಂದು ಕೈಯ ತಲೆಗೆ ಹಿಡ್ದಾರ, ಒಂದು ಕೈಯ ಖುಷಿಗೆ ಹೊಡಿಬೇಡ ಅಂತೇಳಿ ಖುಷಿಗೆ ಬಿಡಿಸ್ಕೊಳಕತ್ತಾರ. ಹೇಳುತ್ತಾರ ಹೆಣ್ಮಕ್ಳಿಗೆ.
ಏನಂತ?
ತಾಯಿಗಳೇ, ಏ ಬಾಯಿಗಳೇ, ಖುಷಿಗೆ ಹೊಡಿಬೇಡ್ರಲ್ಲ, ಎದುರಲ್ಲಿ ಖುಷಿದು ಏನೇನು ತಪ್ಪಿಲ್ಲ.
ಹೊಡಿಬೇಡ್ರಿ. ಹೌದು ಹೌದು, ಏನೇನೋ ತಪ್ಪಿಲ್ಲ ಕೂಸಿಂದು.
ಖುಷಿದೇನು ತಪ್ಪಿಲ್ಲ. ಕಾಯಿಯ ಗಿಡದೊಳಗೆ ಇದ್ದಂತ ಒಂದೊಂದು ಕಾಯಿಗಳ ಪಾಡಾಗ್ಯಾವ. ಹುಡುಗಗ ಆಸಕ್ತಿ ಆಗಿ ಕಲ್ಲ ಆ ಮರಕ್ಕೆ ಹೊಡೆದ ಹುಡುಗ, ಮರ ಹುಡುಗಗ ಹಣ್ಣ ಕೊಟ್ಟಾದ.
ಹೌದು.
ನೋಡಿ ಎಂತ ಮಾತು ಬಿಡಿಸ್ತಾರ. ಕಲ್ಲು ತಗೊಂಡ ಹುಡುಗ, ಹುಡುಗ ಕಲ್ಲು ತಗೊಂಡು ಗಿಡಕ್ಕೆ ಕಲ್ಲು ಬಡದಾದ, ಆ ಗಿಡ ಹಣ್ಣು ಕೊಟ್ಟಾದ. ಅದೇ ಕಲ್ಲ ನನಗೆ ಬಡದಾದ, ನಾ ಏನು ಕುಂಡಿ ಹುಡುಗ.
ಹೌದು ಹೌದು.
ತಮ್ಮ ಕಾರಿನಾಗ ತಗೊಂಡು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಎತ್ತಿದ 6 ಎಕರೆ ಭೂಮಿ ಹುಡುಗರ ಹೆಸರಲ್ಲಿ ಮಾಡಿದ್ರಂತ ಬಂಧುಗಳೇ. ಇದಕ್ಕೆ ತರ ಪರೋಪಕಾರ.
ಹೌದು ಹೌದು ಹೌದು.
ಇದಕ್ಕೇನಂತೇಳಿ ಕರೀತಾರ?
ಪರೋಪಕಾರ.
ಪರೋಪಕಾರಾರ್ಥಿ ವಹತಿ ನದಂ, ಪರೋಪಕಾರಾರ್ಥಿ ಧೌತಿ ಗಯಂ, ಪರೋಪಕಾರಾರ್ಥಿ ಫಲತಿ ವೃಕ್ಷಂ, ಪರೋಪಕಾರಾರ್ಥಿ ವಿಂದಿ ಶರೀರ.
ಹೌದು ಹೌದು.
ಅದಕ್ಕೆ ಮನುಷ್ಯ ಜನ್ಮಕ್ಕ ಎಷ್ಟ ಹೇಳಿದ್ರು ಈ ಅರಿವಿನ ಜನ್ಮಕ್ಕ ಇನ್ನೂ ತಿಳಿಯುವ ಬರಲಿಲ್ಲ, ತಿಳಿಯುವ ಬರಲಿಲ್ಲ ತಿಳಿ ಮಹಾತ್ಮರು ಕೂಗ್ಯಾಡಿ ಹೋಗ್ಯಾರ.
ಹೌದು.
ಯಾಕ? ದಾರಿ ಕೂಡಿ ಮಹಾತ್ಮ ನಡೆದಾನ. ದಾರ್ಯಾಗ ಒಂದು ನಾಯಿ ಕೂತಾದ.
ಹೌದು.
ನಾಯಿಗೆ ಮಹಾತ್ಮ ಸಾಧು ಮಾತಾಡಿಸಿ ಹೇಳ್ತಾನ.
ಏನತ್ತ?
ಏನಪ್ಪಾ, ನೀ ಎಂತ ಪ್ರಾಣಿ ಇದ್ದಿ?
ಹಾ ಹಾ.
ನೀ ಎಷ್ಟು ನಿಯತವಾದ ಪ್ರಾಣಿ ಇದ್ದಿ. ಒಂದೇ ರೊಟ್ಟಿಗಾಗಿ ಇಡೀ ಮನಿ ಕವಲು ಮಾಡ್ತಿ.
ಹೌದು.
ಒಂದೇ ರೊಟ್ಟಿ ಹಾಕ್ಯಾನ ಮಾಲಕ ನಿನಗ ಇಡೀ ಮನಿ ಹೊತ್ತ ಹೊಂಡು ತನಕ ಕವಲು ಮಾಡ್ತಿ. ಆದ್ರೂ ನಿನ್ನಲ್ಲಿ ಮೂರು ದೋಷಗಳದಾವ ಅಂತ ಹೇಳದ.
ಹೌದು ಹೌದು.
ಯಾರು? ಸಾಧು ನಾಯಿಗೆ ಹೇಳ್ತಾನ.
ಹಾ ಹಾ.
ಅದು ಯಾವ ದೋಷ?
ಯಾವರು?
ನೀ ಯಾವತ್ತ ಕೂಡ ನೋಡ್ರಿ ಅಂತ ಮಾತು ಹೇಳ್ತಾನ. ನೀ ಯಾವತ್ತು ವಿನಾಕಾರಣ ಸುಮ್ಮ ಸುಮ್ಮನೆ ಯಾವರೇ ಬೇಡಿ ಭಿಕಾರಿಗಳ ಬಂದ್ರ ಅಂದ್ರ ಅವ್ರಿಗೆ ನೋಡಿ ವಿನಾಕಾರಣ ಬಗಳತಿ, ಇದು ಒಂದು ನಿಂದು ತಪ್ಪದ.
ಹೌದು.
ಸಾಧು ಬಂದ, ಬೇಡಿ ಭಿಕಾರಿಗಳು ಬಂದ್ರು, ಯಾರೇ ಬಂದ್ರು ವಿನಾಕಾರಣ ಬಗಳುತ್ತಲ್ಲ, ಅದು ನಿಂದು ತಪ್ಪದ. ಇದು ಒಂದನೇ ತಪ್ಪದ.
ಹೌದು.
ನೀ ಯಾವತ್ತು ಮೂತ್ರ ವಿಸರ್ಜನ ಭೂಮಿ ಮ್ಯಾಗ ಮಾಡವ ಕಾಲೆತ್ತಿ ಒಂದು ಗಾಡಿಗೆರೆ, ಒಂದು ಜೀಪಿಗೆರೆ, ಒಂದು ಗಾಡಿಗೆರೆ ಕಾಲೆತ್ತಿ ಮೂತ್ರ ವಿಸರ್ಜನೆ ಮಾಡ್ತಿ.
ಹೌದು.
ಇದು ಒಂದು ನಿಂದು ತಪ್ಪದ.
ಹೌದು ಹೌದು.
ಯಾಡದು? ಇನ್ನು ಮೂರನೇದು ಯಾವುದು?
ಮೂರನೇದು ಯಾವುದು?
ರಾತ್ರಿ ಎಲ್ಲರ ಮನೆಗೆ ಬಿಡ್ತಾರ, ಎಲ್ಲಾ ಜನರಿಗೆ ನಿದ್ದೆ ಹತ್ತದ, ವಿನಾಕಾರಣ ಬಗಳೇ ಬಗಳತ್ತಿ, ಬಗಳೇ ಬಗಳತ್ತಿ, ಬಗಳಿ ಬಗಳಿ ನೀನೇ ಅಳತ್ತಿ, ಇದನ್ನು ಒಂದು ನಿಂದ ತಪ್ಪದ.
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹಾ ಹಾ.
ಅವಾಗ ನಾ ಹೇಳ್ತದ, ಏ ಸಾಧು,
ಹಾ ಹಾ.
ಇದು ತಪ್ಪಲ್ಲ, ಇದು ತಪ್ಪಲ್ಲ, ಇದರ ಮರ್ಮ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತದ ನಾಯಿ.
ಇದು ಹೌದು.
ನಾ ಯಾರ ಬೇಡಿ ಭಿಕಾರಿಗಳ ಬಂದ್ರಂದ್ರ, ಯಾವರ ಸಾಧು ಸಂತ ಬಂದಂದ್ರ ಅವನಿಗೆ ನೋಡಿ ಯಾಕ ಬಗಳ್ತಂದ್ರ, ಅವ ಎಲ್ಲರಿಗೆ ರೂಪಾಯಿ 2 ರೂಪಾಯಿ 5 ರೂಪಾಯಿ 10 ರೂಪಾಯಿ ಕೊಡ್ರಿ ಅಂತೇಳಿ ಭಿಕಾರಿಗಳು ಭಿಕ್ಷಾ ಬೇಡ್ತಾವ. ಈ ಜಗತ್ತಿನಾಗ ಪ್ರತಿಯೊಬ್ಬ ಬೇಡವನೇ ಅದಾನ, ಪ್ರತಿಯೊಬ್ಬ ಭಿಕ್ಷುಕದನು.
ಹೌದು.
ಇಂಥ ಭಿಕ್ಷುಕನಿಗೆ ನೀ ಯಾಕೆ ಬೇಡ್ತಿ? ಏನು ಬೇಡಿದ ಪರಮಾತ್ಮಗ ಬೇಡ, ಈ ಕುರುಬಲ್ಲಿ ಏನು ಉಳಿದಿಲ್ಲ ಅಂತೇಳಿ ಬಗಳುತ್ತ.
ಹೌದು ಹೌದು ಹೌದು.
ಇನ್ನೊಂದು, ನಾ ಭೂಮಿ ಮ್ಯಾಗ ಯಾಕೆ ಮೂತ್ರ ವಿಸರ್ಜನೆ ಮಾಡಂಗಿಲ್ಲ?
ಹಾ ಹಾ.
ಪುಣ್ಯ ಭೂಮಿಯಾಗ ಪುಣ್ಯವಂತರು ಮಹಾತ್ಮರು ಯಾರಾದರೂ ಪೂಜೆ ಪುನಸ್ಕಾರ ಲಿಂಗಾರ್ಪಣೆ ಏನ ಮಾಡ್ತಾರ ಅಂತ ಒಳ್ಳೆ ಕಾರ್ಯ ಮಾಡುವಂತ ಭೂಮಿ ಪವಿತ್ರ ಆಗಿರ್ತದ. ಅಂತ ಪವಿತ್ರವಾದ ಭೂಮಿ ಮ್ಯಾಗ ನಾವು ಮೂತ್ರ ವಿಸರ್ಜನೆ ಮಾಡಿ ಅಮಂಗಳ ಮಾಡಬಾರದು ಅಂತೇಳಿ ನಾವು ಭೂಮಿ ಮ್ಯಾಗ ಎಂದಿಗೂ ಮೂತ್ರ ವಿಸರ್ಜನೆ ಮಾಡಂಗಿಲ್ಲ.
ಹೌದು ಹೌದು.
ಇದು ಎರಡನೇ ಮಾತು ಹೇಳ್ತದ.
ಹೌದು ಹೌದು.
ಇನ್ನು ಮೂರನೇ ಮಾತೇನು ಹೇಳ್ದ?
ಯಾವುದು?
ನಾ ರಾತ್ರಿ ಎಲ್ಲರ ಮನಗುತ್ತಾರ, ಮನಗದ ಬಳಕ ಯಾಕೆ ಬಗಳುತ್ತನ್ನೋದು ಅದನ್ನೇ ನಿನಗೆ ಗೊತ್ತಿಲ್ಲ.
ಹಾ ಹಾ.
ಕೇಳೋ ಸಾಧು, ನಾ ಯಾಕೆ ಬಗಳುತ್ತ ಅನ್ನೋದು ಮರ್ಮ ನಿನಗೆ ಗೊತ್ತಿಲ್ಲ.
ಹಾ.
ಬಗಳಿದ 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 ಯಾಕೆ ಬಗಳಿದ?
ಯಾಕ?
ಏ ಹುಚ್ಚಪ್ಪ, ಸಂಸಾರದ ವ್ಯಾಮೋಹದೊಳಗ ಇಡೀ ನಿನ್ನ ದಿನ ಹೊತ್ತ ಹೊಂಟ ಹೊತ್ತ ಮುಣಗುತ್ತನ ಹೆಂಡ್ರ ಮಕ್ಕಳ ಒಂದು ಹೊಲ ಮನಿ ಶಿರಿ ಒಳಗೆ ನೀ ತೊಡಕಿದಿ.
ಹೌದು.
ಅದ್ರೊಳಗಿಂದ ನಿನಗ ಹೊರಗ ಬರೋದಾಗಿಲ್ಲ. ಏನು ರಾತ್ರಿ ಮಲಗತಿ, ಅದೇ ನಿನಗ ಒಂದು ಟೈಮ, ಅದೇ ನಿನಗ ಯಾಳ್ಯದ. ಈಗ ಎದ್ದು ಭಗವಂತನ ನಾಮಸ್ಮರಣೆ ಮಾಡೋ, ಯಾಕೆ ನಿತ್ಯಾಗ ಮನೆಗಿದೆ ಅಂತೇಳಿ ಎತ್ತರ ಮಾಡಗತ್ತಿದ. ಅರಿವಿನ ಜನ್ಮಕ್ಕ ಹುಟ್ಟಿ ಬಂದು ಅರಿವಿಂದ ಮನೆಗೆ ಅವತ್ತೆ ಅವಕ್ಕೆ ಎತ್ತರ ಮಾಡಿದ್ರು ಎತ್ತರ ಆಗ್ಲಾರ ಕಾಲಾಗ ದುಃಖಾಗಿ ಅಳ್ಳೋಗತ್ತಿದ.
ಹೌದು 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 ಹೌದು.
ನೋಡ್ರಿ ಎಂತ ಬೋಧನೆ ಕೊಡ್ತದ.
ಹಾ ಹಾ.
ಒಂದು ನಾಯಿಯಲ್ಲಿ ತಿಳುವಳಿಕೆ ಅದ ಖರೆ, ಈ ಜನ್ಮಕ್ಕ ನಮಗ ನಿಮಗ ತಿಳುವಳಿಕೆ ಇಲ್ಲ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದು ಹೌದು ಹೌದು.
ಅದಕ್ಕ ಮೊಗಳಾರ ಬಾಯಿ ಏನೇನ್ ಏನೇನ್ ಏನೇನೋ ಹೇಳಿ ಹೋದಳು.
ಹೌದು.
ಏನೇನ್ ಹೇಳಿದಳು?
ಏನೇನ್ ಹೇಳ್ಯಾರಿಪ್ಪ?
ಏ ಅಣ್ಣ,
ಹಾ.
ಬಡವಿ ನೀಲಮ್ಮನ ಜಡಿ ಕೂಶಿನ ಹೆಸರ ನಿಂಗಣ್ಣ ಅಲ್ಲ, ಕುಮಾರೇ ಅದ. ಕುಮಾರ ತೇಳಿನೇ ಕರೀತಾಳ.
ಹಾ ಹಾ.
2 ವರ್ಷನ ಕೂಸಿತ್ತು ತಂಗಿ. ಸಿದ್ಧರ ಸಿದ್ಧಟಿಗೆ ಯಾವನಿಗೆ ನೆಲಕ್ಕಿಲ್ಲ, ನೆಲಕ್ಕೂದು ಇಲ್ಲ.
ಹೌದು.
ನಿಜವಾದ ಕೂಸಿನ ಹೆಸರು ನಿಂಗಣ್ಣ ಖರೆ ಅದ.
ಹೌದು.
ಇದು ನನ್ನ ಅರಿಯದೆ ನೀ ನನ್ನ ಬಿಟ್ಟು ಪರಸ್ಪರವಾಗಿ ಯಾರಿಗೆ ದೊಡ್ಡ ಸಿದ್ಧಟಿಗೆ ಯಾನ ಭೂಮಿ ಅದ, ಸಿದ್ಧಟಿಗೆ ಜಾಗದಲ್ಲಿ ಕೇಳು. ಬೆವರಿಗೆ ಗುರುಮನಿ ಅದ ನಮದು.
ಹೌದು.
ಅಲ್ಲಿ ಕೇಳು, ನಿನಗೆ ಇದರ ಮರ್ಮ ಹೇಳ್ತಾರ.
ಹೌದು.
ಹುಡುಗನ ಹೆಸರು ನಿಂಗಣ್ಣಿದ್ದುದೇ ಖರೆ.
ಹೌದು.
ಖರೆ, ಅಕ್ಕಿ ಮಾಯಾ ಪ್ರೀತಿಯಿಂದ ಕುಮಾರ ಕುಮಾರ ಅಂತೇಳಿ ಕರೀತಿದಳು.
ಹೌದು ಹೌದು.
ಈಗ ನಿನ್ ಹೆಸರು ಸುಮಿತ್ರ ಇದ್ದುದೇ ಖರೆ.
ಹಾ ಹಾ.
ಖರೆ, ಸಾಹಿತ್ಯ ಸೌಕರ್ಯ ಅಂತೇಳಿ ಮಾಯಾ ಪ್ರೀತಿಯಿಂದ ಕರೆದಂಗ ಅದು.
ಹೌದು.
ಆ ಹೆಸರು ಸುಮಿತ್ರ ಅನ್ನೋದು ಅಡುಕಾಗಿ ಅದು ಸಾಹಿತ್ಯ ಸೌಕಾರ್ತಿನಿ ಮುಂದೆ ಬಂದ ಅಂದಂಗ ಅರ್ಥ ಅದು.
ಹೌದು.
ಅದರಂತೆ ಕುಮಾರ್ ಅನ್ನೋದು ಅವನದು ನಿಜವಾದ ಹೆಸರು ಅಲ್ಲ, ಮಾಯಾ ಪ್ರೀತಿಯಿಂದ ಕರಿತೇಳು. ಆ ಹುಡುಗನ ನಿಜವಾದ ಹೆಸರೇ ನಿಂಗಣ್ಣ.
ಹೌದು ಹೌದು.
ನೀ 2 ವರ್ಷ ಅಂದಿ ನೋಡು, 3 ವರ್ಷ, 2 ವರ್ಷ ಸರದಾದ ಮೂರನೇ ವರ್ಷಕ್ಕೆ ಕಾಲ ಇಟ್ಟಾದ ಹುಡುಗ.
ಹೌದು.
ಕಾಲಿಟ್ಟ ಒಂದು ದಿನ 2 ದಿನ ಅಲ್ಲ, 3 ವರ್ಷ ಆಗಬೇಕ. 3 ವರ್ಷ ಮುಗಿಲಿಕ್ಕೆ ಬಂದಾದ.
ಹೌದು.
2 ವರ್ಷ ಸರಿದು 3 ವರ್ಷ ಮುಗಿಲಿಕ್ಕೆ ಯಾರು ಬರ್ತದ ನೋಡು. ಆ 10 ತಿಂಗಳ 11 ತಿಂಗಳದ ವಯಸ್ಸಿನ ಹುಡುಗ, 2 ವರ್ಷದ 10-11 ತಿಂಗಳದ ವಯಸ್ಸಿನ ಹುಡುಗದ. ಅದಕ್ಕೆ 2 ವರ್ಷ ತಿಳಿಲಿಕ್ಕೆ ಇಡಂಗಿಲ್ಲ, ಅದಕ್ಕೆ 3 ವರ್ಷ ತಿಳಿ ಕರೀತಾರೆ.
ಹೌದು ಹೌದು ಹೌದು.
ಇದು ಒಂದು ಮಾತ.
ಹೌದು.
ನಾವೊಂದು ನಿನಗ ಕೇಳಿದ್ದ.
ಏನು?
ಆ ತಾಯಿ ಹೆಸರ ಜೋಗುಬಾಯಿ, ಮಗನ ಹೆಸರ ಏಕನಾಥ ಸಿದ್ಧ ಅಥವಾ ಏಕ ಸಿದ್ಧ. ಇದು ನಮ್ಮ ಹಾಲು ಮತದ ಒಂದ ಗ್ರಂಥದೊಳಗ ಪುರಾಣದೊಳಗ ಅದ.
ಹೌದು.
ಬೇಕಂದ್ರ ದೈವದ ಕೈಯಾಗ ಕೊಡುತ್ತ.
ಹಾ ಹಾ.
ಸುಮಿತ್ರಬಾಯಿ, ತಪ್ಪು ತಿಳ್ಕೊಬೇಡ, ನಾವೊಂದು ಮಾತು ಹೇಳ್ತ.
ಹಾ.
ಮಾಳಿಂಗರಾಯ ಮುತ್ತನ ಮಠ ಮನಿ ಒಳಗೆ ನಾನಾನಂತ ಕಲಾವಿದರಲ್ಲಿ ಶ್ರೇಷ್ಠ ಕಲಾವಿದ ಮುಗಳಾಳ ಸುಮಿತ್ರಬಾಯಿ ಅಂತ ತಿಳ್ಕೊಂಡಿದನ.
ಹೌದು.
ಕರೆ ಹಿನ ಸ್ವಲ್ಪ ಡಾಗ್ ಉಳ್ದದ ನೋಡು.
ಹಾ ಹಾ.
ಅದನ್ನು ಹೋಗ್ಬೇಕು ಸರ.
ಹೌದು.
ಸುತ್ತೆಲ್ಲ ಆಗಿದೆ, ಸ್ವಲ್ಪ ಡಾಗ್ ಉಳ್ದದ, ಅದನ್ನು ಹೋಯ್ತಂದ್ರ ಪರಿಪೂರ್ಣ ಅಖಂಡ ನಿನ್ನೊಳಗ ಚೈತನ್ಯ ಶಕ್ತಿ ತುಂಬತ್ತದ.
ಹೌದು.
ಜ್ಞಾನದು ಚೈತನ್ಯ ಶಕ್ತಿ ಜ್ಞಾನದ ಅಖಂಡ ತುಂಬತ್ತದ.
ಹೌದು.
ನೀ ಹಂಗ ನೋಡು, ಪುರಾಣದಾಗ ಆ ಬುಕ್ಕದಾಗ ನಿನಗೊಂದು ಮಾತು ಹೇಳ್ತ. ಹಾಗ ಮತಕ್ಕ ಪುರಾಣ ಬುಕ್ ಆಧಾರ ಇಲ್ಲ.
ಹೌದು.
ಯಾಕ ಹೇಳತ್ತ ಕೇಳ್ರಿ, ಪಿಂಟು ಮಾಸ್ತರ್ ಒಂದ್ 4 ವರ್ಷ ಹಾಡಿಕೆ ಮಾಡ್ದಂದ್ರ ಶಾಣೆ ಆದ.
ಹಾ ಹಾ.
ಈಗೆಲ್ಲ ಅಭಿಮಾನಿ ಬಳಗಿರ್ತದ.
ಹೌದು.
ಪಿಂಟು ಮಾಸ್ತರ್ ಬರದೆ ಒಂದು ಬುಕ್ಕ.
ಹೌದು.
ಹಂಚದ. ಅದು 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 ಮತ್ತೆ ಅವ್ರ ಇವ್ರ ಕೈಯಾಗ ಹೋಗೋದು, ಅವ ಹಿಂಗ ಬರದಾನಂತೇಳಿ ಅದು ಆಗತ್ತದ.
ಇದು ಯಾರು ಬರೆದ್ರು? ಪಿಂಟು ಮಾಸ್ತರ.
ನಾ ಯಾವ ಕಲಾವಿದನ ಹೆಸರು ತಗೊಂಗಿಲ್ಲ ಅಥವಾ ಯಾವ ಲೇಖಕರ ಹೆಸರು ತಗೊಂಗಿಲ್ಲ. ಒಬ್ರು ಒಳ್ಳೇದು ಬರದಾರ, ಒಬ್ರು ಕೆಟ್ಟದು ಬರದಾರ.
ಹೌದು ಹೌದು.
ನೀ ಅತ್ತಿಯಲ್ಲ, ಒಳ್ಳೇದು ಸ್ವೀಕಾರ ಮಾಡೋದು, ಕೆಟ್ಟದು ಯಾಕೆ ತಗೋದಂತೇಳಿ. ತಂಗಿ, ಹಾಲೆಲ್ಲ ಒಳ್ಳೇದೇ ಇರ್ತದ ಖರೆ.
ಹೌದು.
ಉಪ್ಪ ಒಂದೇ ಹಳ್ಳ ಇರ್ತದ, ಇಡೀ ಹಾಲಿಗೆಲ್ಲ ಕೆಡಿಸ್ತದ.
ಕೆಡ್ತದ. ಹೌದು.
ಅದರಂತೆ ಒಂದೇ ಶಬ್ದದಲ್ಲಿ ದೋಷ ಇತ್ತಂದ್ರ ಇಡೀ ಮಾರ್ಕೆಟ್ದೊಳಗ ಫೇಲ್ ಆಗುತ್ತದ.
ಹೌದು ಹೌದು.
ಅದಕ್ಕ ಒಬ್ರು ಒಂದ್ ಬರದಾರ, ಒಬ್ರು ಒಂದ ಬರದಾರ. ನನಗ ಆ ಬುಕ್ಕಿಗೆ ನನಗೇನು ಸಂಬಂಧ ಇಲ್ಲ. ಆ ನೇರವಾಗಿ ಆ ವಿಷಯಕ್ಕ ಅವ್ರು ಹೇಳುದು ಬರೋದಕ್ಕ ಅಜಗಜಂತರ ಫರಕ್ ಅದ.
ಹೌದು.
ಯಾಕಂದ್ರ ಆ ಹೆಣ್ಮಗಳ ಹೆಸರ ಕಲಾವತಿ.
ಹೌದು.
ಗಂಡ ತೀರ್ಕೊಂಡಿದ್ದ ಆಕಿಂದು, ಆ ಗಂಡನ ಹೆಸರ ರಾಮಣ್ಣ.
ಹೌದು.
ಏನು?
ರಾಮಣ್ಣ.
ಆ ಕೂಸಿನ ಹೆಸರ ಕುಮಾರ ಅಂತೇಳಿ ಅವ್ರು ಕರೆದಾರ ಅಂತೇಳಿ ಹಿಂಗ ಹಿರಿಯರು ಹೇಳ್ಕೋತ ಬಂದಾರ. ಇದು ನನಗೆ ಗೊತ್ತದ. ಇದು ಅಲ್ಲ ಅಂದೆ ತಂಗಿ, ನಿನ್ನ ಬುಕ್ದಾಗ ಅಂದೆ ಅಂದ್ರೆ ಅದೇ ಖರೆ.
ಹಾ ಹಾ.
ನೀ ಏನಂದಿ ನೋಡು, ಇದು ನಾ ಕಮಿಟಿ ಅವ್ರ ಕೈಯಾಗ ಕೊಡ್ತ, ನಿನ್ನಟ್ಟು ಬುಕ್ನಾಗ ನಾ ಶಾಣೆ ಆಗಿಲ್ಲ.
ಹೌದು ಹೌದು.
ಯಾಕಂದ್ರ ಪಂಡಿತರು ತತ್ವಜ್ಞಾನಿಗಳು ಎನಕೆ ಎನಕೆ ಮಂದಿ ಈ ನನ್ನ ಹಾಲು ಮತ್ತ ಹದಗೆಡಿಸಿ ಬಿಟ್ಟಾರ.
ಹೌದು.
ಅದೇ ನೇರವಾಗಿ ಏನಾರ ಹಿಂಗ ಬರ್ದಾರಿ, ಅವರಿಗೆ ನೋಡಿದ್ರ ಬುಕ್ ಬರದವ್ರ ಕೇಸ್ ಮಾಡ್ರಿ ಅಂದ್ರ ಯಾವ ಮಾತಾಡಿರ್ತಾನ ಕಟ್ ಮಾಡಿ ಬಿಡೋದು, ಕುಡಿಸೋದು ಒಂದ್ ವರ್ಷ ಅವನಿಗೆ.
ಹೌದು.
ಆ ಯಾವ ನಾವು ಚಲೋ ಏನ್ರ ಹೇಳಕ್ ಹೋದೆ ತಿಳ್ಕೊರಿ.
ಹೌದು.
ಅದು ಕಟ್ ಮಾಡೋದು. ಪಿಂಟು ಮಾಸ್ತರ್ ಹಿಂಗ ಅಂದ್ರಿ.
ಹಾ ಹಾ, ಹೋಯ್ತು ಎಲ್ಲ ಕಡೆ.
ಕುಂಡ್ರಲಿ ಮಗ ಮೂಲ್ಯಾಗ ಒಂದ್ ವರ್ಷ.
ಹೌದು.
ಅದ್ರ ಕಾಲಾಗ ಆ ಬುಕ್ಕಿಗೆ ನನಗ ಅಜಗಜಂತರ ಫರಕ್ಕದ. ಬುಕ್ಕ ಬರದಾರ, ಒಬ್ರು ಒಳ್ಳೇದು ಬರದಾರ, ಒಬ್ರು ಕೆಟ್ಟದ ಬರದಾರ. ಆ ಒಳ್ಳೇದಾರ ಇರ್ಲಿ, ಕೆಟ್ಟದಾರ ಇರ್ಲಿ, ಆ ಬುಕ್ಕಿಗೆ ನನಗ ಸಂಬಂಧ ಇಲ್ಲ.
ಹೌದು ಹೌದು.
ನೀ ದೈವದವ್ರಿಗೆ ಹೇಳಬಹುದು, ಅದಕ್ಕೆ ಅನ್ನೋ ಸಂಬಂಧ ಇಲ್ಲ ಖರೆ. ಆ ಗಂಡನ ಹೆಸರ ರಾಮಣ್ಣ, ಹೆಂಡತಿ ಹೆಸರ ಕಲಾವತಿ, ಕೂಸಿನ ಹೆಸರ ಕುಮಾರ.
ಹೌದು ಹೌದು.
ನೋಡ್ಸ್ ಮಾಡಿ ಇಟ್ಕೋ, ಯಾವ ಬುಕ್ಕಿನ ಮೇಲೆ ಹತ್ತು ಬೇಡ. ಯಾಕಂದ್ರ ಹಿರಿಯರು ಏನ್ ಹೇಳ್ಯಾರ, ಹಿರಿಯರ ಮಾತೆ ಗಟ್ಟಿ.
ಹೌದು.
ಈಗಿಂದ ಬುಕ್ಕಿಂದ ಬಿಟ್ಟು ಬಿಡುದು, ಹಿರಿಯರು ಹೇಳೋದು ಮಾತೇ ಗಟ್ಟಿ. ಈ ಸದ್ದು ಬುಕ್ ಅಂತಿದೆ ಅಂದ್ರೆ ನನ್ನ ಬಾಯಾಗ ಓಡಾಡಗತ್ತ ಒಂದು ಮಾತು ಕರೆ. ಮತ್ತೆ ಕಟ್ ಮಾಡಿ ಬಿಟ್ರಂದ್ರ ನಾವು ಒಂದು ವರ್ಷ ಕುಂಡಿರ್ತ ತಂಗಿ, ಕ್ಷಮ ಇರ್ಲಿ, ನಾ ಏನೋ ಮಾತಾಡವಲ್ಲ ಅದು.
ಹೌದು ಹೌದು.
ಅದು ಬುಕ್ ಬರ್ದವ್ರು ಅವ್ರು ಅವ್ರ ಕರ್ಮ ಅವ್ರು ತಾನೇ ಭೋಗಿಸ್ತಾರ, ನಾವು ಅನ್ನೋದೇ ಬೇಡ ಅದು.
ಹೌದು.
ಈಗ ನನಗೊಂದು ಮಾತು ಕೇಳದಿ ನೋಡು.
ಏನು?
ಇಸ್ಲಾಮ ಧರ್ಮದಲ್ಲಿ ಇದ್ದಂತ ಯಾನು ಬಿಬಿ ಫಾತಿಮಾ, ಸದರಗಿರಿ ಪಟ್ಟಣದ ಬಿಬಿ ಫಾತಿಮಾ.
ಹೌದು.
ನಾಗರಾಯಗೌಡ ದೇವ್ರ ಕೇಳಕ್ಕ ಹೋಗ್ಯಾನ.
ಹೌದು.
ಇಸ್ಲಾಮ ಧರ್ಮದಲ್ಲಿ ಅವಳು ಜಡಿಬಿಚ್ಚಿ ನುಡಿ ಮಾಡ್ತಾಳಂತೇಳಿ ಹೇಳಿದೆ ಅಂದ್ರಣ್ಣ.
ಹಾ ಹಾ.
ಆ ಜಡಿ ಬಿಚ್ಚಿ ನುಡಿ ಮಾಡ್ತಾಳಂದ್ರ ಯಾವಾಗ ತತ್ವವನ್ನು ಅಳವಡಿಸಿಕೊಂಡು ನುಡಿ ಮಾಡ್ಯಾಳ?
ಹೌದ್ ಹೌದು.
ಏನ ಬುರ್ಕ ಹಾಕ್ಯಾಳೋ, ಏನ ಬುರ್ಕ ತೆಗದಾಳೋ?
ಹೌದು.
ಹಿಂಗ ಕೇಳ್ತಾರ ತಂಗಿ. ಈ ಒಂದು ಮಾತ, ಇಸ್ಲಾಮ ಧರ್ಮದಲ್ಲಿ ಬೀಬಿ ಫಾತಿಮ ಏನು ಸದರಗಿರಿ ಪಟ್ಟಣದಾಗ ದೇವರು ಹೇಳುತ್ತಿದ್ರು, ಅವಳು ಬುರ್ಕ ಹಾಕಿ ದೇವರು ಹೇಳಿಲ್ಲ, ಬುರ್ಕ ತೆಗೆದು ದೇವರು ಹೇಳ್ತಿದ್ರು. ಬುರ್ಕ ಯಾವಾಗ ಹಾಕೋತಾರ ಅಂದ್ರ ಹೆಣ್ಮಕ್ಳು ಕುರಾನ ಓದುವಾಗ, ಪವಿತ್ರವಾದ ಕುರಾನ ಓದುವಾಗ ಎಡಕ ಬಲಕ ಸಮಯವನ್ನು ಹಚ್ಚಿ ಪವಿತ್ರವಾದ ಕುರಾನ ಓದುವಾಗ ಒಮ್ಮೆ ಹಾಕೋತಾರ. ಆ ತಮ್ಮ ಶರೀರ ಇನ್ನೊಬ್ಬರಿಗೆ ಕಾಣಬಾರದು ಅಂದ್ರೆ ಮನೆಯಿಂದ ಹೊರಗೆ ಹೋಗುವಾಗ ಹಾಕ್ತಾರ. ಇದು ಬುರ್ಕದ ನಿಯಮದ.
ಹೌದ್ ಹೌದ್ ಹೌದ್.
ಅದಕ್ಕೆ ತಂಗಿ, ಇಸ್ಲಾಮ ಧರ್ಮದಲ್ಲಿ ಬೀಬಿ ಫಾತಿಮಾ ಯಾವ ಧರ್ಮ, ಯಾವ ತತ್ವವನ್ನು ಅಳವಡಿಸಿಕೊಂಡಾಳ ಅಂತ ನೀ ಕೇಳಿದಿ. ಧಾರ್ಮಿಕ ತತ್ವವನ್ನು ಅಳವಡಿಸಿಕೊಂಡು ಆ ಗೌಡಗ ದೇವರ ಹೇಳ್ಯಾಳ ಅಂತ ಹಿರಿಯರ್ ಹೇಳ್ಯಾರ.
ಹೌದ್ ಹೌದ್.
ಇದಕ್ಕೂ ಬುಕ್ ಇತ್ತಂದ್ರ ಹೌದು, ನಿಂದೇ ಖರೆ. ಹಾ, ಇದಕ್ಕೆ ನನಗ ಇದು ಬುಕ್ ಅದಣ್ಣ, ಬರೀ ಕಮಿಟಿ ಅವ್ರ ಅಂತಂದ್ರ ನಿಂದೇ ಖರೆ.
ಹೌದು.
ಖರೆ ನಾ ಬುಕ್ಕಿಗೆ ನನಗ ಬಹಳ ಫರಕ್ ಅದ ತಂಗಿ. ನಾ ಎಟ್ಟು ನಮ್ಮ ಹಿರಿಯರು ಹೇಳ್ಯಾರ ಅಟ್ಟ ಹಾಲು ಮತ ಹೇಳ್ತಾ, ಹೆಚ್ಚದ ಹೇಳಕ್ ನಾ ಪ್ರಯತ್ನ ಮಾಡಂಗಿಲ್ಲ. ನಾ ಬಹಳ ಹಾಲ ಮತದ ವಿಚಾರ ಇಲ್ಲಿ ಪ್ರತಿಪಾದನೆ ಮಾಡೋನು ಅಲ್ಲ.
ಹೌದು.
ಯಾಕಂದ್ರ ಹಾಲ ಮತದಲ್ಲಿ ಆ ಸಿದ್ಧರ ಸಿದ್ಧಟಿಗೆ ಹೇಳುವಾಗ ನಮ್ಮಿಂದ ಫರಾಕಾಗಿ ನ್ಯಾಲಿಗೆ ಜಾರ ತಂದ್ರ ನಾವು ಜಾರದೆ ತಿಳ್ಕೊದೆ.
ಹೌದು.
ಅದ್ರ ಕಾಲಾಗ ಆ ಹಾಲು ಮತದ ಸಿದ್ಧರದ ಒಂದು ಆ ಆದಂತ ಪವಾಡಗಳನ್ನ ಹಾಡುತ್ತೆ ಹೊರತಾಗಿ ಅತಿ ಅದರ ಬಡ್ಡಿ ಕಿತ್ತಿ ಹೇಳುದು ಕೇಳುದು ಮಾಡವಲ್ಲ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರದೆ ನಾಲ್ಕನೇ ಸತ್ಯ ಸುಂದರ ಚಾಲ ಯಾವಾಗ ಹಾಡುದದ?
ಯಾವ್ದ್ರಿಪ್ಪ?
ಮದಕಪ್ಪ ಮಾಸ್ತರ.
ಹಾ ಹಾ.
ದೇವಾದಿ ದೇವತೆಗಳ ಕಾಲದಲ್ಲಿ.
ಹೌದು.
ಈಗ ಇರ್ತಾರ ನೋಡ್ಬೇಕು, ಇಲ್ಲಿ ಅದಾರ.
ಹೌದು.
ಹ್ಯಾಂಗ ಆ ಮನೆ ಅಂದ್ರ ಈ ಮನ್ಯಾಗ ಹೇಳುದು,
ಈ ಮನೆಯಿಂದ ಆ ಮನೆಗೆ ಹೇಳುದು.
ಅದಾರ ಇಲ್ಲ, ಪ್ರತಿ ಒಂದು ಹಳ್ಳ್ಯಾಗ ಅದಾರ, ಪ್ರತಿ ಒಂದು ಊರಾಗ ಅದಾರ, ಪ್ರತಿ ಒಂದು ತಾಲೂಕದಾಗ, ಪ್ರತಿ ಒಂದು ಜಿಲ್ಲಾದಾಗ ನೋಡಕ್ ಸಿಗುತ್ತಾರ.
ಹೌದು ಹೌದು.
ಪ್ರತಿ ಒಂದು ಕಾರ್ಯದೊಳಗ ಕುತಂತ್ರದ.
ಹಾ ಹಾ.
ಅದರಂತೆ ದೇವ ದೇವತೆಗಳ ಒಂದು ಕಾಲದಲ್ಲಿ ಕುತಂತ್ರದಿಂದ ಆಟ ಆಡಿಸ್ತಿರ್ತಕ್ಕಂಥ ನಾರದ ಮುನಿ.
ಹೌದು.
ದೇವದೇವರಿಗೆ ಅವ್ರದ್ದು ಇವ್ರಿಗೆ ಹೇಳುದು, ಇವ್ರದ್ದು ಅವನಿಗೆ ಹೇಳುದು, ಹೇಳಿ ಕದನ ಹಚ್ಚುತ್ತಿದ್ದ.
ಜಗಳ ಹಚ್ಚಿಡ್ತಿದ್ದ.
ಆಗ ಈ ಭೂಲೋಕದಲ್ಲಿ ರಾಜ ಆಗಿ ಹಾದ ವಿಕ್ರಮ ರಾಜ.
ಹಾ ಹಾ. ಹೌದು.
ಅಂತ ವಿಕ್ರಮ ರಾಜ ಸತ್ಯದಿಂದ ನಡೀತಿದ್ದ. ರಾಜ ಸತ್ಯ ಹರಿಶ್ಚಂದ್ರ ಸತ್ಯದಿಂದ ನಡೀತಿದ್ದ. ಆದರೂ ಪರೀಕ್ಷೆ ಸತು ಪರೀಕ್ಷೆ ಆಗ್ಯದ.
ಅದರಂತೆ ಇಕ್ರಾಮ ರಾಜಾಗ ಸತು ಪರೀಕ್ಷೆಕ್ಕಾಗಿ ಪ್ರತಿ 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 ಕಾಲದಲ್ಲಿ, ಪ್ರತಿ ಹೆಜ್ಜೆದಲ್ಲಿ ಶನಿ ಒಂದು ಇದಿಯಾಗಿ ಬಂದು ಕಾಡುತ್ತಾನ.
ಹೌದು.
ಅಂತ ವಿಕ್ರಮ ರಾಜನ ಬಲ್ಲಿ ಇದ್ದಂತ ಏಳಗೇಣಿನ ಕುದುರೆ ಮ್ಯಾಗ ಕುತ್ತು ಹೋಗುವಾಗ ಕಲ್ಲ ಪಡಿ ಮ್ಯಾಗ ಇಕ್ರಾಮ ರಾಜಗ ಕೆಡವಿತ್ತು. ಶನಿನೇ ಕುದುರೆಯಾಗಿ ಬಂದು ಕೆಡವಿ ಯಾವ ರೀತಿಯಿಂದ ಅವನ ಗುಳಂಕರ ನಡೀತದ ಅನ್ನೋದು ಒಂದು ನಾಲ್ಕು ನುಡಿ ಚಾಲ ಹಾಡ್ತೇವೆ. ದೈವದವರು ಶಾಂತ ರೀತಿಯಿಂದ ಕೇಳಬೇಕಂತೆ ಕಳಕಳಿ ವಿನಂತಿ.